ನಲ್ಲಿದ್ದಾರೆ.
ಹಸ್ತಾಂತರಕ್ಕೆ ಅವಕಾಶ.
ಪ್ರಶಾಂತ್, ಏನಿದರ ಅರ್ಥ ಏಕಾಏಕಿ ಇಷ್ಟೊಂದು ಡೆವಲಪ್ಮೆಂಟ್ಗಳು? ನಾ ಮೊನ್ನೆ ಹೇಳ್ತಾ ಇದ್ದೆ, ಯಾರೋ BJP ನಾಯಕರ ಅಂತ ಇದ್ರು, ನಿಮ್ಮ ಚಾನಲ್ಗೆ ನಿಮಗೆ ಪ್ರಶಾಂತ್ ನಾಥ್ ಅವರಿಗೆ BJPಯ ಬಣ ಬಡಿದಾಟದ ಬಗ್ಗೆ ವಿಪರೀತ ಆಸಕ್ತಿ ಇರೋದ್ರಿಂದ ಪೂರ್ತಿ ಗಮನ ಆ ಕಡೆ ಕೊಟ್ಟಿದ್ದೀರಿ ನೀವು, ಕಾಂಗ್ರೆಸ್ಸಿಂದ ಎಲ್ಲೆಲ್ಲಿಗೆ ಹೋಗಿದೆ ಅನ್ನೋದ್ರ ಅಂದಾಜಿಲ್ಲ ನಿಮಗೆ ಅಂತ. ಹೌದಾ?
ಅದಕ್ಕೆ ನೋಡಿ, ಪಾಲಿಟಿಕ್ಸ್ ಅಂದಮೇಲೆ ಈ ರೀತಿಯ ಬಡಿದಾಟಗಳು, ಹೊಡೆದಾಟಗಳು, ತಿಕ್ಕಾಟಗಳು ಸರ್ವೇ ಸಾಮಾನ್ಯ. ಅದು BJP ಇರ್ಬೋದು, ಅದು ಜನತಾದಳ, ಅದೊಂದು ಫ್ಯಾಮಿಲಿ ಪಾರ್ಟಿ ಆದ್ದರಿಂದ ಅಷ್ಟು ನಮ್ಗೆ ಕಾಣಲ್ಲ. ಆದರೆ ಕಾಂಗ್ರೆಸ್ ಮತ್ತು BJPಯಲ್ಲಿ ಮತ್ತು ಅಧಿಕಾರದಲ್ಲಿದ್ದಾಗ, ಕುರ್ಚಿ ಇದ್ದಾಗ, ಅದರ ತಲೆಮಾರುಗಳ ಬದಲಾವಣೆ ಇದ್ದಾಗ ಇದೆಲ್ಲವೂ ಸರ್ವೇ ಸಾಮಾನ್ಯ ಅಂತ ಅನಿಸುತ್ತೆ. ಆದರೆ ಕಾಂಗ್ರೆಸ್ ಮತ್ತು BJPಯ ಜಗಳದಲ್ಲಿ ಮೂಲಭೂತವಾಗಿರ್ತಕ್ಕಂಥ ಒಂದು ವ್ಯತ್ಯಾಸ ಇದೆ. ಅಲ್ಲಿ ಕುರ್ಚಿ ಇದೆ, ಇಲ್ಲಿ ಕುರ್ಚಿ ಇಲ್ಲದೆ ಜಗಳ ನಡೀತಾ ಇದೆ.
ಕುರ್ಚಿ ಇಲ್ಲ, ಹೌದು,
ಅಲ್ಲಿ ಮಾತನಾಡುವಾಗಲೂ ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಮೈಂಡ್ ಗೇಮ್ನ ಆಟ ನಡೆಯುತ್ತೆ ಕಾಂಗ್ರೆಸ್ನಲ್ಲಿ. BJPಯಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಮೈಂಡ್ಲೆಸ್ ಅನ್ನಲ್ಲ ನಾನು, ಅಂದರೆ ಒಂದು ರೀತಿ ಅದು ಮಾತನಾಡುವಾಗ ಅದ್ರ ಬಗ್ಗೆ ಖಬರ್ ಇರುತ್ತೋ ಇಲ್ವೋ ಅನ್ನುವ ರೀತಿಯಲ್ಲಿ ಚರ್ಚೆಗಳು ನಡೀತಾ ಇರ್ತವೆ.
ಮೈಂಡ್ಲೆಸ್ ಗೇಮು.
ನಾವು ಕಾಂಗ್ರೆಸ್ನ ಒಳ ಜಗಳಕ್ಕೆ ಬಂದರೆ ನೋಡಿ, ಸಿದ್ದರಾಮಯ್ಯನವರಿಗೆ ಹೈಕೋರ್ಟ್ನಲ್ಲಿ CBI ತನಿಖೆಗೆ ಹೈಕೋರ್ಟ್ ಅವಕಾಶ ಕೊಡದೇ ಇದ್ದಿದ್ದರಿಂದ ಸಿದ್ದರಾಮಯ್ಯನವ್ರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಮಾರಲ್ ಆಗಿರ್ತಕ್ಕಂಥ ಒಂದು ಬಲ ಬಂದಿದೆ ಅಂತಕ್ಕಂಥದ್ದು ಸ್ಪಷ್ಟ.
ಕರೆಕ್ಟ್.
ಅದನ್ನು ಬಳಸ್ಕೊಂಡು ಸಿದ್ದರಾಮಯ್ಯನವರ ಬಣ 2028ರವರೆಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೆ ಪೂರಕವಾಗಿ ಸಿದ್ದರಾಮಯ್ಯನವರು ಹೇಳಿಕೆ ಕೊಡ್ತಾರೆ, 28ರಲ್ಲಿ ನಾನು ಸ್ಪರ್ಧಿಸಿದರೆ ತಪ್ಪೇನು, ದೇವರಾಜ ಅರಸರ ರೆಕಾರ್ಡನ್ನು ಮುರಿಬೇಕಂತಿದ್ದೀನಿ ಅಂತಕ್ಕಂಥ ಹೇಳಿಕೆ ಸಿದ್ದರಾಮಯ್ಯನವ್ರ ಕಡೆಯಿಂದ ಬರ್ತಾ ಇರತಕ್ಕಂಥ ಸಂದರ್ಭದಲ್ಲಿ KPCC ಅಧ್ಯಕ್ಷ ಸ್ಥಾನ ಸೇರಿದಂತೆ ಬಹುತೇಕ ದೇಶದ ಎಲ್ಲ PCC ಅಧ್ಯಕ್ಷರನ್ನು ನಾವು ಬದಲಿಸ್ತೀವಿ ಅಂತ ಏನು ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆ ಕೊಟ್ಟರು, ಅದು ಸಿದ್ದರಾಮಯ್ಯನವರ ಬಣಕ್ಕೆ ಒಂದು ರೀತಿಯಾಗಿರ್ತಕ್ಕಂಥ ಬೂಸ್ಟ್ ಕೊಟ್ಟಂತಾಗಿದೆ. ಅಥವಾ ಪ್ರಯತ್ನ ಪಟ್ಟರೆ DK ಶಿವಕುಮಾರನ್ನು ಬದಲಿಸ್ಬೋದಾ ಅಂತಕ್ಕಂಥ ಪ್ರಯತ್ನ ಸಿದ್ದರಾಮಯ್ಯನವರ ಬಣದಿಂದ ನಡೀತಾ ಇದೆ. ಯಾಕಂದರೆ ಅವ್ರಿಗನ್ನಿಸ್ತಾ ಇರೋದು DK Shivakumar KPCC ಅಧ್ಯಕ್ಷರಾಗಿ ಇನ್ನೊಂದು ವರ್ಷಗಳ ಕಾಲ ಮುಂದುವರೆದ್ರೆ ಅವರು ಅದೇ ಪವರ್ಫುಲ್ ಪೊಸಿಷನ್ನಲ್ಲಿರ್ತಾರೆ. ಆಗಾಗ ಸಿದ್ದರಾಮಯ್ಯನವರ ಬಣ ಮತ್ತು ಅದರ ಚಟುವಟಿಕೆಗಳನ್ನು ಬ್ಲಾಕ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇರ್ತಾರೆ.
ಎಸ್.
ಹೀಗಾಗಿ DK ಶಿವಕುಮಾರನ್ನ ಏನಾದರೂ ಬದಲಿಸಲಿಕ್ಕೆ ಸಾಧ್ಯ ಆದರೆ DK Shivakumar politically weak ಆಗ್ತಾರೆ ಅಷ್ಟೇ ಅಲ್ಲ, ಶಾಸಕರನ್ನು ಸೆಳೆಯುವ ಸಾಮರ್ಥ್ಯವನ್ನು ಕಳೆದುಕೊಳ್ತಾರೆ ಅನ್ನೋದು ಕೂಡ ಸಿದ್ದರಾಮಯ್ಯನವರ ಬಣ ಪದೇ ಪದೇ ಈ ಒಂದು ಅಟ್ಯಾಕನ್ನು DK Shivakumar ಮೇಲೆ ಮಾಡ್ತಾ ಇದೆ ಅಂತಕ್ಕಂಥದ್ದು ಸ್ಪಷ್ಟ. ಒಂದು ಕಡೆ DK Shivakumar ತನ್ನ ಶಕ್ತಿ ಸಾಮರ್ಥ್ಯವನ್ನು ಮತ್ತು ತನಗಿರ್ತಕ್ಕಂಥ ಬಲವನ್ನು ಉಪಯೋಗಿಸಿ ಹೈಕಮಾಂಡ್ನಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಪಕಡಿಟ್ಕೊಂಡಿದ್ದಾರೆ, 2-3 ಸುತ್ತಿನ ಹೋರಾಟದಲ್ಲಿ ಅದು DK ಶಿವಕುಮಾರ್ಗೆ ಲಾಭ ಆಯಿತು.
ಓಕೆ.
ಈಗ ಅದೇ ಪಕಡ ಸಾಮರ್ಥ್ಯ ಮತ್ತು ಶಾಸಕರ ಬಲವನ್ನು ಇಟ್ಟುಕೊಂಡು ಸಿದ್ದರಾಮಯ್ಯನವರ ಬಣ ಹೈಕಮಾಂಡ್ ಮೇಲೆ ಒತ್ತಡ ಹಾಕ್ತಾ ಇದೆ. ಈಗ SC ST ಶಾಸಕರ ಅಥವಾ ಈ ಒಂದು ದೊಡ್ಡ ಸಮಾವೇಶವನ್ನು ನಡೆಸ್ತಕ್ಕಂಥ ಟೈಮಿಂಗ್ ಏನಲ್ಲ ಇದು.
ಹೌದು ಹೌದು.
ಆದರೆ ಆ ಸಮಾವೇಶ ನೀವು ಶಾಸಕರ ಸಭೆಯನ್ನು ನಡೆಸ್ಲಿಕ್ಕೆ ಬಿಡಲಿಲ್ಲ, ನಾವು ಸಮಾವೇಶವನ್ನು ಮಾಡಿ ತೋರಿಸ್ತೀವಿ, ಅಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಕರಿತೀವಿ, ಅಲ್ಲಿ ಹೈಕಮಾಂಡನ್ನು ಕರಿತೀವಿ, ನೀವು SC/ST ಸಮಾವೇಶವನ್ನು ಏನಾದರೂ ರದ್ದುಪಡಿಸುವ ನಿರ್ಣಯ ಹೈಕಮಾಂಡ್ ತೆಗೆದುಕೊಂಡ್ರೆ ಅದು ಹೈಕಮಾಂಡ್ಗೂ ಕೂಡ ಪ್ರತಿಕೂಲ ಆಗತ್ತೆ ಅನ್ನುವ ಕಾರಣಕ್ಕೋಸ್ಕರ SC/ST ಸಮಾವೇಶವನ್ನು ನಡೆಸ್ತಾ, ಮೊದಲೇನಿತ್ತು ಸಿದ್ದರಾಮಯ್ಯನವರ ಬೆಂಬಲಿಗರು ಅಹಿಂದ ಸಮಾವೇಶ ಅಂತ ಹೇಳಲಾಗ್ತಾ ಇತ್ತು, ಅದಕ್ಕೆ ಹೈಕಮಾಂಡ್ ಅಡ್ಡಿಪಡಿಸ್ತು.
ಹ್ಞೂ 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 ಹೌದು,
ಈಗ SC/ST ಸಮಾವೇಶ ಅಂತಕ್ಕಂಥದ್ರೆ ಸಿದ್ದರಾಮಯ್ಯನವರ ಬಣ ಹೇಳ್ತಾ ಇದೆ.
ಅದಕ್ಕೆ ಹೆಂಗೆ ಅಡ್ಡಿಪಡಿಸೋಕ್ಕಾಗತ್ತೆ?
ಅಲ್ಲ, ಅದನ್ನು ಹೈಕಮಾಂಡ್ ಅಡ್ಡಿಪಡಿಸೋಕ್ಕಾಗಲ್ಲ. ಅಲ್ಲಿ DK Shivakumar ಭಾಳ ಅಂದರೆ ಏನು, DK Shivakumar ಕೂಡ ಅದರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥದ್ದನ್ನು ಹೇಳ್ಬೋದು.
ಹೌದು. ಹ್ಞೂ ಹ್ಞೂ
ಆದರೆ ಆ ಸಮಾವೇಶವನ್ನು ನಡೆಸುವುದರ ಮೂಲಕ ಒಂದು ರೀತಿಯಾಗಿರ್ತಕ್ಕಂಥ ವೋಟ್ ಬ್ಯಾಂಕ್ ಕನ್ಸಾಲ್ಟೇಷನ್ ಮಾಡ್ತಾ DK ಶಿವಕುಮಾರರನ್ನು KPCC ಅಧ್ಯಕ್ಷ ಸ್ಥಾನದಿಂದ ತೆಗೀರಿ ಅಥವಾ ನೀವು ಪೊಲಿಟಿಕಲಿ ವೀಕ್ ನಾವು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಅನ್ನೋದನ್ನು ಸಿದ್ದರಾಮಯ್ಯನವರ ಬಣ ಆ ಪ್ರಯತ್ನವನ್ನು ಮಾಡ್ತಾ ಇದೆ.
ಓಕೆ.
ಇದಕ್ಕೆ DK Shivakumar counter ಕೊಡಲ್ವಾ
ಅಲ್ಲ, ಹಂಗಿದ್ದಾಗ ಹೈಕಮಾಂಡ್ ದೆಹಲಿ ವರಿಷ್ಠರು ಕೂಡ ಬ್ಯಾಲೆನ್ಸ್ ಮಾಡಬೇಕಲ್ಲ ಪ್ರಶಾಂತ್. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು, ಆದರೆ DK Shivakumar KPCC ಅಧ್ಯಕ್ಷರಾಗಿ ಮುಂದುವರಿಸಬಾರ್ದು ಅನ್ನೋ ಬೇಡಿಕೆಗಳು ಸ್ವಲ್ಪ ಸಿದ್ದರಾಮಯ್ಯನವ್ರ ಬಣದಿಂದ ಅತಿಯಾದ ಬೇಡಿಕೆ ಅಂತ ಅನ್ಸೋದಿಲ್ವಾ ಹೈಕಮಾಂಡ್ಗೆ?
ಅಜಿತ್? ನನಗನ್ಸುತ್ತೆ ನೋಡಿ, ಹೈಕಮಾಂಡ್ ಇವತ್ತಿನ ಸ್ಥಿತಿಯಲ್ಲಿ KPCC ಅಧ್ಯಕ್ಷ ಸ್ಥಾನದಿಂದ DK ಶಿವಕುಮಾರನ್ನ ತೆಗೆಯುವ ಸ್ಥಿತಿಯಲ್ಲಿದೆ ಹೈಕಮಾಂಡ್ ಅಂತ ನನಗನ್ನಿಸ್ತಾ ಇಲ್ಲ. ನಿನ್ನೆ ಕೂಡ ನಾವು ಮಾತನಾಡಿದ್ವಿ.
ಹ್ಞೂ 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 ಹೌದು ಹೌದು.
ಇನ್ ಎನಿ ಇವೆಂಚುಯಾಲಿಟಿ ಆ ನಿರ್ಣಯ ಕ್ರೈಸಿಸನ್ನು ಪ್ರಿಸಿಪಿಯೇಟ್ ಮಾಡುತ್ತೆ. ನೀವು 10 ತಿಂಗಳ ನಂತರ ಬರೋ ಕ್ರೈಸಿಸನ್ನು ಇವತ್ತು ಮಾಡಬೇಕಂತಿದ್ರೆ ಒಂದು ಯಾವುದಾದ್ರೂ ನಿರ್ಣಯವನ್ನು ತೆಗೆದುಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, 6 ತಿಂಗಳ ಹಿಂದೆ ಲೋಕಸಭಾ ಚುನಾವಣೆಯ ನಂತರ ಸಂಪುಟ ಪುನಾರಚನೆಯ ಬಗ್ಗೆ ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ ಬಂದರು. ಸಿದ್ದರಾಮಯ್ಯನವ್ರ ಮನೆಯಲ್ಲಿ ಚರ್ಚೆ ನಡೀತು.
ಹ್ಞೂ ಹ್ಞೂ ಹೌದು.
ಸಿದ್ದರಾಮಯ್ಯನವ್ರಿಗೆ ಆಸಕ್ತಿ ಇತ್ತು ಸಂಪುಟ ಪುನಾರಚನೆ. DK Shivakumar ಆಗ ಹೇಳ್ತಾ ಇದ್ರು ಸಂಪುಟ ಪುನಾರಚನೆ ಬೇಡ ಅಂತಕ್ಕಂಥದ್ದು.
ಹ್ಞೂ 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 ಹ್ಞೂ
ಈಗ ಹೈಕಮಾಂಡ್ ಯಾಕೆ ಸಂಪುಟ ಪುನಾರಚನೆ ಬಗ್ಗೆ ಮಾತಾಡ್ತಾ ಇಲ್ಲ?
ಹೌದು,
ಸಂಪುಟ ಪುನಾರಚನೆಯ ಅರ್ಥ ಅದು ಜೇನುಗೂಡಿ ಕಲ್ಲು ಹೊಡೆದಂತೆ.
ಕರೆಕ್ಟ್. ಹ್ಞೂ
ಆ ಜೇನುಗೂಡಿ ಕಲ್ಲು ಹೊಡೆದಾಗ ಆ ಜೇನುಗಳು ಹೈಕಮಾಂಡ್ಗೂ ಉಳಿದ ಬಣಗಳಲ್ಲೂ ಏನು ಬೇಕಾದರೂ ಆಗ್ಬೋದು.
ಹೌದು, ಯಾರ್ಯಾರು ಕಷ್ಟ ಹೇಳಕ್ಕೆ ಬರಲ್ಲ.
ಆ ಕಾರಣಕ್ಕೋಸ್ಕರ ಸಂಪುಟ ಪುನಾರಚನೆಯ ನಿರ್ಣಯ ತೆಗೆದುಕೊಳ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಈಗ KPCC ಅಧ್ಯಕ್ಷ ಸ್ಥಾನದಿಂದ DK ಶಿವಕುಮಾರನ್ನ ತೆಗೆದು ಇನ್ನೊಂದು, ಈಗ ನೋಡಿ, DK Suresh ಇರೋದೇನು, DK Shivakumar ಇರೋದೇನು, ಆ ನಿರ್ಣಯ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅಂತ ನನಗನ್ಸಲ್ಲ. ಮತ್ತು ಅದು ಸಿದ್ದರಾಮಯ್ಯನವರ ಬಣದಿಂದ ಯಾರನ್ನಾದರೂ KPCC ಅಧ್ಯಕ್ಷ ಸ್ಥಾನ ಮಾಡಿದರೆ DK Shivakumar ಯಾಕೆ ಸುಮ್ಮನೆ ಕೂತ್ಕೋತಾರೆ?
ಹೌದು. ಹ್ಞೂ
ಹೀಗಾಗಿ ನನಗನ್ಸುತ್ತೆ, ಆಮೇಲೆ ಯಾವತ್ತೂ ಹೈಕಮಾಂಡ್ಗಳು ಬ್ಯಾಲೆನ್ಸ್ ಮಾಡ್ತವೆ. ಒಂದು ಬಣಕ್ಕೆ ಮುಖ್ಯಮಂತ್ರಿ ಸ್ಥಾನ ಇದ್ದರೆ ಇನ್ನೊಂದು ಬಣಕ್ಕೆ KPCC ಅಧ್ಯಕ್ಷ ಸ್ಥಾನ ಇದೆ, DK ಶಿವಕುಮಾರ್ಗಿದೆ.
ಹ್ಞೂ ಹ್ಞೂ ಸ್ಥಾನ.
ಹೀಗಾಗಿ ಈ ಹಂತದಲ್ಲಿ ಬದಲಾವಣೆ ಸಾಧ್ಯ ಇರಲಿಕ್ಕಿಲ್ಲ. ಆದರೆ ಸಿದ್ದರಾಮಯ್ಯನವರ ಬಣ ಪದೇ ಪದೇ DK ಶಿವಕುಮಾರನ್ನ ಟಾರ್ಗೆಟ್ ಮಾಡುವುದರ ಮೂಲಕ ಒಂದು ರೀತಿಯಾಗಿರ್ತಕ್ಕಂಥ ಮುಂದೆ ನಾವು ಅನೇಕ ಬಾರಿ ಇದನ್ನು ಹೇಳಿದ್ದೀವಿ, ಮುಂದಿನ 10 ತಿಂಗಳ ನಂತರ ಏನಾಗಬಹುದು ಅಂತ ಅನ್ನೋದಕ್ಕೆ ಈಗಿಂದಲೇ ಇದೊಂದು ರೀತಿ ಫ್ರೆಂಡ್ಲಿ ಮ್ಯಾಚ್ ನಡೆದಂಗೆ ನಡೀತಾ ಇದೆ.
ಪ್ರಿಯಂಪ್ಟಿವ್ ಮೂವ್ಸ್ ಇವೆಲ್ಲ.
ಡೆಫಿನೆಟ್ಲಿ ಆ ಸಂದರ್ಭದಲ್ಲಿ ಹೈಕಮಾಂಡ್ ಏನು ಮಾಡುತ್ತೆ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ ಅಜಿತ್.
ಎಸ್.
ಆಮೇಲೆ ನನಗನ್ಸುತ್ತೆ ನೋಡಿ, ಯಾವುದೇ ತಲೆಮಾರುಗಳ ಬದಲಾವಣೆ ಇಮಿನೆಂಟ್ ಆದಾಗ there will be a crisis, there will be a crisis.
ಹ್ಞೂ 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 correct.
Otherwise ಭಾಳ ವಿಪರೀತ ಪರಿಸ್ಥಿತಿಯಲ್ಲಿ ಜಾರಕಿಹೊಳಿ ಮತ್ತು DK Shivakumar ಒಟ್ಟಿಗೆ ಬಂದರೆ ಆ ಕ್ರೈಸಿಸನ್ನು ನಿವಾರಣೆ ಮಾಡಬಹುದು.
ಹ್ಞೂ ಹ್ಞೂ ಹ್ಞೂ
ಅದರ್ವೈಸ್ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಒಂದು ಕ್ರೈಸಿಸ್ 25ರ ಅಂತ್ಯ ಅಥವಾ 26ರಲ್ಲಿ ಬಂದೇ ಬರುತ್ತೆ. ಅದರ ಮುನ್ಸೂಚನೆಗಳು SC ST ಸಮಾವೇಶ ನಡೆಸ್ತೀವಿ, ರಾಹುಲ್ ಗಾಂಧಿ ಬನ್ನಿ ಅಂತ ರಾಜಣ್ಣ ಹೋಗ್ತಾರೆ. ಆಮೇಲೆ 2-3 ದಿನದಲ್ಲಿ ರಾಜಣ್ಣ ಮತ್ತು DK Shivakumar ಮಧ್ಯೆ ನಡೀತಾ ಇರ್ತಕ್ಕಂಥ ಮಾತುಗಳ ಸಮರ ನೋಡಿ, ಅದು ಕೂಡ ಯಾವ ಮಟ್ಟದ ಕುದಿ ಒಳಗಡೆ ಇದೆ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ತೋರಿಸ್ತಾ ಇದೆ.
ಹೌದು ಹೌದು. ಹಾಂ
ರಾಜಣ್ಣ ಮಾತಾಡ್ತಾ ಇದ್ದಾರೆ, ಇನ್ನುಳಿದವರು ಮಾತಾಡ್ತಾ ಇಲ್ಲ. ಸಿದ್ದರಾಮಯ್ಯನವರು ಅನೇಕ ಬೆಂಬಲಿಗರು ಯಾವುದೇ ಕಾರಣಕ್ಕೂ ಕೂಡ DK Shivakumar ಮುಖ್ಯಮಂತ್ರಿ ಮಾಡೋಕ್ಕೆ ಬಿಡಲ್ಲ ಅಂತಕ್ಕಂಥದ್ದನ್ನು ಖಾಸಗಿಯಾಗಿ ಹೇಳ್ತಾರೆ. ನೀವು DK Shivakumar ಆಪ್ತರನ್ನು ಕೇಳಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿ ಸ್ಥಾನವನ್ನು ತೆಗೆದುಕೊಳ್ಳದೆ DK Shivakumar ಸುಮ್ಮನಿರಲ್ಲ, ಯಾವುದೇ ಹಂತಕ್ಕೆ ಹೋಗ್ಬೋದು ಅಂತಕ್ಕಂಥದ್ದನ್ನು ಅವ್ರು ಹೇಳ್ತಾರೆ.
ಹ್ಞೂ
ಹೀಗಿರುವಾಗ ಹೈಕಮಾಂಡ್ ಈಗಿನಿಂದಲೇ ಏನು ನಿರ್ಣಯ ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಮುಖ್ಯ. ಆಮೇಲೆ ಅಜಿತ್, ನನಗನ್ಸುತ್ತೆ ಸಿದ್ದರಾಮಯ್ಯನವರ ಬಣ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಹೈಕಮಾಂಡ್ KPCC ಅಧ್ಯಕ್ಷ ಸ್ಥಾನದಿಂದ DK ಶಿವಕುಮಾರನ್ನ ಇಷ್ಟು ಬೇಗ ಬದಲಿಸುವ ನಿರ್ಣಯವನ್ನು ತೆಗೆದುಕೊಳ್ಳಬೇಕಾದ್ರೆ they have to give some promise to DK Shivakumar.
Correct.
ಈಗಾಗಲೇ ಒಂದು ಪ್ರಾಮಿಸ್ ಕೊಟ್ಟಾಗಿದೆ.
ಆಮೇಲೆ ಅದರ ಜೊತೆಗೆ ಇನ್ನೊಂದು ಹೇಳಿದ್ರಿ ನೀವು, ಸೋನಿಯಾ ಗಾಂಧಿ ಅವ್ರಿಗೊಂದು ಕೃತಜ್ಞತಾ ಭಾವ ಇದೆ DK Shivakumar ಬಗ್ಗೆ ಅಂತ.
ಡೆಫಿನೆಟ್ಲಿ ಇದೆ.
ಹ್ಞೂ
ನೋಡಿ, ಸೋನಿಯಾ 99ರಿಂದ 2004 SM Krishna ಮುಖ್ಯಮಂತ್ರಿಯಾಗಿದ್ದರು.
ಹ್ಞೂ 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 ಹ್ಞೂ
98ರಲ್ಲಿ ಸೋನಿಯಾ ಗಾಂಧಿ ಅಧ್ಯಕ್ಷರಾಗಿ ಬಂದರು.
ಹ್ಞೂ ಹ್ಞೂ
ಈಗಿನಂತೆ ಆಗಲೂ ಕೂಡ ಇಡೀ AICCಯನ್ನು ಒಂದು ರೀತಿ ಫೈನಾನ್ಷಿಯಲಿ ಮ್ಯಾನೇಜ್ ಮಾಡಿದ್ದು ಯಾರು ಅಂತ ತೆಗೆದುಕೊಂಡ್ರೆ ಆಗ ಕರ್ನಾಟಕ.
ಎಸ್.
ಆವಾಗ SM Krishna ದಿಲ್ಲಿಯಲ್ಲಿ ದೊಡ್ಡ ದೊಡ್ಡ ಆ್ಯಡ್ಗಳನ್ನು ಕೊಡ್ತಾಯಿದ್ರು, the successful chief minister of Karnataka, number 1 chief minister of Karnataka ಅಂತ.
ಹ್ಞೂ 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 ಕರೆಕ್ಟ್. ಹ್ಞೂ
ಆಗ ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಯಾರು? DK Shivakumar.
DK Shivakumar.
ಯಾಕಂದರೆ DK Shivakumar ನನಗೊಂದ್ಸಲ ಹೇಳಿದ್ರು ಅಜಿತ್, ಅವರ ಜಾತಕ ತೋರಿಸಿ ನೋಡದೆ ಅವ್ರ ರಾಜಯೋಗ ಇದೆ ಅಂತ ಗೊತ್ತಾಯಿತು, ಅದಕ್ಕೆ ನಾನು ಅವರನ್ನು ಅಧ್ಯಕ್ಷ ಮಾಡಿ ಅಂತ ಧರಮ್ ಸಿಂಗ್ರನ್ನು ಕೆಳಗಿಳಿಸಿ SM ಕೃಷ್ಣರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ವಿ ಅಂತ.
ಹ್ಞೂ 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 ಹಾಂ ಹಾಂ
2004ರಲ್ಲಿ ಯಾವಾಗ UPA ಅಧಿಕಾರದಲ್ಲಿ ಬಂತು, ಅನೇಕರು ಹೋಗಿ DK Shivakumar ಮೇಲೆ ದೂರನ್ನು ಕೊಟ್ಟರು.
ಹ್ಞೂ
DK Shivakumar SM Krishna ಸರ್ಕಾರದಲ್ಲಿ ಪವರ್ಫುಲ್ ಮಂತ್ರಿಯಾಗಿದ್ದರು.
ಹೌದು ಹೌದು.
ದೇವೇಗೌಡರು ಹೇಳಿದ್ರು DK ಶಿವಕುಮಾರನ್ನ ದೂರ ಇಡಿ ಅಂತ, ಮಂತ್ರಿ ಮಾಡಲಿಲ್ಲ.
ಹ್ಞೂ
SM Krishna ರಾಜ್ಯಪಾಲರಾಗಿ ಮುಂಬೈಗೆ ಹೋದರು.
ಹ್ಞೂ
then again 2014ರವರೆಗೆ ಸರ್ಕಾರ ಇದ್ದೇ ಇತ್ತು. 13ರಲ್ಲಿ ಆವಾಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು.
ಹ್ಞೂ
ಮತ್ತದೇ ಗುಂಪು DK Shivakumar ಬಗ್ಗೆ ಹೋಗಿ ಸೋನಿಯಾ ಗಾಂಧಿ ಅವ್ರಿಗೆ ಹೇಳ್ತು, ನೀವು ಮಂತ್ರಿ ಮಾಡಬೇಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರನ್ನು ದೂರ ಇಡಲಾಗಿತ್ತು 2013ರಲ್ಲಿ ಕೂಡ.
ಕರೆಕ್ಟ್.
15ರಲ್ಲಿ ರೋಷನ್ ಬೇಗ್ ಮತ್ತು DK ಶಿವಕುಮಾರನ್ನು ಒಟ್ಟಿಗೆ ಕ್ಯಾಬಿನೆಟ್ನಲ್ಲಿ ತೆಗೆದುಕೊಳ್ಳಾಯಿತು.
ಹ್ಞೂ
ಅದಾದ ಮೇಲೆ ಏನು ಈಗಲ್ಟನ್ ರೆಸಾರ್ಟ್ನ ಘಟನೆ ನಡೆಯುತ್ತೆ. ಅಹಮದ್ ಪಟೇಲ್ ರಾಜ್ಯಸಭಾ ಸದಸ್ಯತ್ವಕ್ಕಾಗಿ ಗುಜರಾತ್ನ ಶಾಸಕರು ಬರ್ತಾರೆ, CBI ದಾಳಿ ನಡೆಯುತ್ತೆ, EDಯಲ್ಲಿ ಸಫ್ದರ್ಜಂಗ್ ಎನ್ಕ್ಲೇವ್ನ ಮನೆಯಲ್ಲಿ ದುಡ್ಡು ಸಿಕ್ತು ಅನ್ನುವ ಕಾರಣಕ್ಕೋಸ್ಕರ DK ಶಿವಕುಮಾರ್ನ ಒಳಗೆ ಹಾಕಲಾಗತ್ತೆ.
ಎಸ್,
ಆಗಿನಿಂದ ಸೋನಿಯಾ ಗಾಂಧಿ ಅವರಿಗೆ DK Shivakumar ಬಗ್ಗೆ ಒಂದು ರೀತಿಯಾಗಿರ್ತಕ್ಕಂಥ ಸಾಫ್ಟ್ ಕಾರ್ನರ್ ಇದೆ.
ಮಮಕಾರ ಇದೆ. ಎಸ್,
ಅಂದರೆ ನನಗೋಸ್ಕರ ನಾನು ಈಗ ನೋಡಿ, political secretary of Sonia Gandhi Ahmed Patel ಇದ್ರಲ್ವಾ, ನನಗೋಸ್ಕರ DK Shivakumar ಜೈಲಿಗೆ ಹೋಗ್ಬೇಕಾಯ್ತು.
ಹ್ಞೂ ಹೌದು ಹೌದು.
ಹೀಗಾಗಿ ಸೋನಿಯಾ ಗಾಂಧಿ ಶಿಮ್ಲಾದಿಂದ ಆ ನಿಮ್ಮ ಐಫೋನಲ್ಲಿ ಬರುತ್ತಲ್ಲ, ಅದಕ್ಕೆ ಯಾವ ಆ್ಯಪ್ ಅಂತಾರೆ, ಮಾತಾಡ್ತಾರಲ್ಲ ಅವರು, Face time.
Face time, face time. ಹ್ಞೂ
ಫೇಸ್ ಟೈಮ್ನಲ್ಲಿ ನಿಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀನಿ ಅಂತಕ್ಕಂಥ ಏನು ಭರವಸೆ ಕೊಟ್ಟಿದ್ದಾರೆ, ಆ ಭರವಸೆಯೇ DK ಶಿವಕುಮಾರ್ಗಿರ್ತಕ್ಕಂಥ ಆಕ್ಸಿಜನ್ ಲೈನ್.
ಹ್ಞೂ ಎಸ್ ಎಸ್
ಅದನ್ನು ಅದರ ಆಧಾರದ ಮೇಲೆ DK Shivakumar ಮುಖ್ಯಮಂತ್ರಿ ಮಾಡಿ ಮುಖ್ಯಮಂತ್ರಿ ಮಾಡಿ ಅಂತ ಕೇಳ್ತಿದ್ದಾರೆ. ಹೀಗಾಗಿ DK Shivakumar ಒಂದು ವೇಳೆ ಮುಖ್ಯಮಂತ್ರಿ ಮಾಡದೇ ಹೋದರೆ ಸಚಿನ್ ಪೈಲಟ್ ಥರ ಪಾರ್ಟಿಯಲ್ಲೇ ಇರ್ತಾರೆ ಅಂತ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಅನಿಸ್ತಾ ಇಲ್ಲ.
ಅನ್ನಿಸ್ತಾ ಇಲ್ಲ. ಹ್ಞೂ ಹ್ಞೂ
ಜ್ಯೋತಿರಾದಿತ್ಯ ಸಿಂಧಿಯಾ ಥರ ಏನಾದರೂ ಮಾಡಿದರೆ DK Shivakumar ಅಂತಕ್ಕಂಥ ಕಾರಣಕ್ಕೋಸ್ಕರ ಕೂಡ high command ಆಗಾಗ DK ಶಿವಕುಮಾರನ್ನು ಪ್ಲೆಕೇಟ್ ಮಾಡಲಿಕ್ಕೆ ಈ ಕೆಲ ನಿರ್ಣಯಗಳನ್ನು ತೆಗೆದುಕೊಳ್ತಾ ಇದೆ.
ಹೌದು. Yes
ಇದರ ವಿರುದ್ಧ ಸಿದ್ದರಾಮಯ್ಯನವರ ಬಣ ಕೂಡ ಅದೇ ಟ್ಯಾಕ್ಟಿಕ್ಸನ್ನು ಉಪಯೋಗಿಸಿ SC ST ಸಮಾವೇಶ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದೆ. ಇದನ್ನು ಪರಿಹರಿಸೋದು ನೋಡಿ, ಪಾಲಿಟಿಕ್ಸ್ನಲ್ಲಿ ಜಗಳ ಮಾತುಕತೆಯಿಂದ ಪರಿಹಾರ ಆಗಲ್ಲ, ಪಾಲಿಟಿಕ್ಸ್ನಲ್ಲಿ ಆ ರೀತಿ ಪರಿಹಾರ ಆಗಲ್ಲ. You need some formula. ಆ ಫಾರ್ಮುಲಾ ಏನು, ಅದು ಪ್ರಾಯಶಃ ಮುಂದಿನ 8 ತಿಂಗಳಲ್ಲಿ ಕರ್ನಾಟಕದ ಕಾಂಗ್ರೆಸ್ನ ಜಗಳ ಉಲ್ಬಣ ಆಗಿ ಬಿಕ್ಕಟ್ಟಿನ ರೂಪ ತಾಳತ್ತೋ ಅಥವಾ ಸುಸೂತ್ರವಾಗಿ ಬಗೆಹರಿಯುತ್ತೋ ಅನ್ನೋದನ್ನು ನಿರ್ಧರಿಸುತ್ತೆ ಅನ್ಸುತ್ತೆ G.
yes, let's see, let's see.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.